ನಮಸ್ತೆ ಸ್ನೇಹಿತರೆ, karnataka ರಾಜಕಾರಣದಲ್ಲಿ ಸೆಕ್ಸ್ scandal ಗಳು ಸಾಲು ಸಾಲಾಗಿ ಆಚೆ ಬಂದು ರಾಜ್ಯ ರಾಜಕಾರಣವನ್ನು ಕುಖ್ಯಾತಿಗೆ ಏರಿಸ್ಬಿಟ್ಟಿದ್ದಾರೆ. ಮೇಟಿ, ಜಾರಕಿಹೊಳಿ, ಪ್ರತಾಪ್ ಸಿಂಹ, ಸದಾನಂದಗೌಡ, ಯಡಿಯೂರಪ್ಪ, ರಾಮದಾಸ್, ರೇಣುಕಾಚಾರ್ಯ ಹೀಗೆ ಬ್ಯಾಕ್ ಟು ಬ್ಯಾಕ್ ಒಬ್ಬರ ಹಿಂದೆ ಒಬ್ಬರಂತೆ ಒಂದಲ್ಲ ಒಂದು ರೀತಿ ಈ ಒಂದು ಸೆಕ್ಸ್ scandal ಗಳಲ್ಲಿ ಸಿಗಾಕೊಂಡವರನೆ. ಇತ್ತೀಚೆಗೆ ನಮ್ಮ ಪ್ರಜ್ವಲ್ ರೇವಣ್ಣ ಅವರು, ಸೂರಜ್ ರೇವಣ್ಣ ಅವರು ಸಹ ಈಗ ಅಂಧರಾಗಿದ್ದಾರೆ. ಈಗ karnataka ದಲ್ಲಿ ಇನ್ನೊಂದು ಬಾರಿ cd ಬಿಡುಗಡೆ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಏನಿದು ಸುದ್ದಿ ಅಂತ ತಿಳಿಯೋದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಅಧಿಕಾರಕ್ಕೆ ಬಂದ ತಕ್ಷಣ ಇಂತಹ ವಿಕೃತಿಗಳನ್ನು ನಿರ್ಭಯವಾಗಿ ಯಾಕೆ ಮಾಡ್ತಾರೆ? ಅಧಿಕಾರ ಕೈಯಲ್ಲಿದೆ ಅನ್ನುವಂತಹ ಮದಾನ, ತಾವೇನೇ ಮಾಡಿದರೂ ಸಹ ನಡೆಯುತ್ತೆ ಅನ್ನುವಂಥ ದುರಹಂಕಾರನ. ಈಗ ಇನ್ನೊಬ್ಬ ಮಾಜಿ ಸಿಎಂರ cd ಗುಡುಗು ಮಿಂಚು ಮಳೆ ಸಹಿತ ಬಿಡುಗಡೆಯಾಗುವಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಸದ್ಯ ಸಂಸದರಾಗಿರುವಂತಹ 62 ವರ್ಷ ಪ್ರಾಯದ ಮಾಜಿ ಸಿಎಂ ಒಬ್ಬರ cd ಹೊರಗಡೆ ಬೀಳುವಂತಹ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಈ ಬಗ್ಗೆ ವಕೀಲ ಜಗದೀಶ್ ಅವರು Peepal ಜೊತೆಗೆ ಮಾತನಾಡಿದ್ದಾರೆ. ಈ 62 ವರ್ಷ ಪ್ರಾಯದ ಈ ಮಾಜಿ ಸಿಎಂಗೆ karnataka ದ ಇಬ್ಬರು ಡಾಕ್ಟರ್ ನಾಯಕರುಗಳು ಆಂಧ್ರ ಪ್ರದೇಶದಿಂದ ಮಹಿಳೆಯರನ್ನ ತರಿಸಿಕೊಡ್ತಾ ಇದ್ರಂತೆ. ಇಬ್ಬರು ಡಾಕ್ಟರ್ಗಳು ಅನ್ನುವಂಥದ್ದನ್ನು ನೀವಿಲ್ಲಿ ನೆನಪಿಟ್ಕೋಬೇಕು. ತೆಲಂಗಾಣ, ಆಂಧ್ರ ಪ್ರದೇಶದಿಂದ ಮಹಿಳೆಯರನ್ನ ಕರೆಸುವಷ್ಟು ಕೆಪಾಸಿಟಿ ಇರುವಂತಹ ಈ ಡಾಕ್ಟರ್ಗಳು ಯಾರು ಅನ್ನುವಂಥದ್ದನ್ನು ನೀವೇ ಹೇಳಬೇಕಷ್ಟೆ. ಈ ಮಹಿಳೆಯರಿಗೆ ಬೇಕಾದಂತಹ ಕಾರು, ಡೈಮಂಡ್ಗಳು, ಅವ್ರಿಗೆ ಏನು ಬೇಕೋ ಎಲ್ಲವನ್ನು ಸಪ್ಲೈ ಮಾಡ್ತಿದ್ದಂತಹ ಈ ಪಿಂಪ್ಗಳು ಯಾರು? ಇದರ ಜೊತೆಗೆ ಈ ಇಬ್ಬರು ಡಾಕ್ಟರ್ಗಳು ಮಾಜಿ ಸಿಎಂ ಚಡ್ಡಿಯಲ್ಲಿರುವಾಗಲೇ ತಮಗೆ ಬೇಕಾದಂತಹ ಕಡತಗಳಿಗೆ ಸಹಿಯನ್ನು ಮಾಡಿಸ್ಕೊಳ್ತಾ ಇದ್ದಂತೆ. ಈ ಒಂದು ಸ್ಫೋಟಕ ವಿಚಾರವನ್ನು ಜಗದೀಶ್ ಅವರು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಸಹ ಅವರಲ್ಲಿ ಇದೆಯಂತೆ, ಅವುಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಯಾರು ಈ ಮಾಜಿ ಸಿಎಂ? ಸದ್ಯ MP ಆಗಿದ್ದಾರಂತೆ. 62 ವರ್ಷ ಪ್ರಾಯದ ಆಸುಪಾಸಿನ ಈ ಮನುಷ್ಯ. ಇದನ್ನು ವೀಕ್ಷಕರೇ ಸ್ವಲ್ಪ ಸಂಶೋಧನೆಯನ್ನು ಮಾಡಿ ಪತ್ತೆಯನ್ನು ಹಚ್ಚಬೇಕಾಗಿದೆ. ಇಲ್ಲವೇ ಸದ್ಯದಲ್ಲೇ ಈ ನಾಯಕರು ಕೋರ್ಟ್ನಿಂದ ಸ್ಟೇ ತೆಗೆದುಕೊಂಡು ಬರುವ ಲಕ್ಷಣ ಇದೆ. ಆಗ ಅವರೇ ಹೇಳ್ಕೊಳ್ತಾರೆ, ನಾನೇ ಆ ಕಟಾರಿ ವೀರ ಅಂತ. ಸದ್ಯ ನಿಮ್ಮ ತಲೆಯಲ್ಲೂ ಆ ವ್ಯಕ್ತಿಯ ಚಿತ್ರ ಓಡ್ತಿರತ್ತೆ. ಇರಲಿ, ಅದನ್ನು ಹಾಗೆಯೇ ಓಡಿಸ್ತಾ ಘಟನೆಯನ್ನು ನೀವೇ ಇಮ್ಯಾಜಿನ್ ಮಾಡ್ಕೊಳ್ತಾ ಹೋಗಿ. ಸ್ನೇಹಿತರೆ, ನಮ್ಮ ನಾಯಕರು ಅವರ ಬೆಡ್ರೂಮಿನಲ್ಲಿ ಏನೇ ಕಸರತ್ತು ಮಾಡಲಿ, ಜಿಮ್ನಾಸ್ಟಿಕ್ ಮಾಡಲಿ, ಕಬಡ್ಡಿ ಆಡಲಿ, ಡ್ಯಾನ್ಸನ್ನು ಸಹ ಮಾಡಲಿ, ಅದು ಅವರ ವೈಯಕ್ತಿಕ ವಿಚಾರ. ಆದರೆ ಅವರ ಸೆಕ್ಸ್ ಲೈಫ್ ರಾಜ್ಯದ ಆಡಳಿತ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀಳುತ್ತೆ ಅಂದಾಗ ಅದು ಗಂಭೀರ ಸಮಸ್ಯೆಯಾಗತ್ತೆ. ರಾಜ್ಯ ರಾಜಕಾರಣ ತಲೆ ತಗ್ಗಿಸಬೇಕಾಗತ್ತೆ. ನಮ್ಮ ನಾಡಿಗೆ ಇಡೀ ದೇಶವೇ ತಲೆ ಬಾಗಬೇಕು ಅನ್ನುವಂತಹ ಅರ್ಹತೆಯನ್ನು, ಘನತೆಯನ್ನು ನಮ್ಮ ಹಿಂದಿನವರು ನಮಗೆ ಕೊಟ್ಟು ಹೋಗಿದ್ದಾರೆ.
ಈಗಿನ ರಾಜಕಾರಣಿಗಳು ಇವೆಲ್ಲವನ್ನು ಸಹ ಮಣ್ಣು ಮಾಡೋದಕ್ಕೆ ನಿಂತಿದ್ದಾರೆ. ಇದರ ಜೊತೆಗೆ ಮಾಜಿ ಮುಖ್ಯಮಂತ್ರಿಯ ಬೆಡ್ರೂಮಿಗೆ ಯಾರನ್ನೋ ಕಳಿಸಿ ಆಮಿಷವನ್ನು ಒಡ್ಡಿ ಬೆತ್ತಲಾಗಿರುವಾಗಲೇ ಬ್ಲ್ಯಾಕ್ ಮೇಲ್ ಮಾಡಿ ಈ ರಾಜ್ಯದ ಪ್ರಮುಖ ಕಡತಗಳಿಗೆ ಸಹಿಯನ್ನು ಹಾಕಿಸ್ಕೊಂಡಿದ್ದಾರೆ ಅನ್ನುವಂತಹ ವಿಚಾರ ಅತ್ಯಂತ ದುರಂತ ಸಂಗತಿ ಮತ್ತು ಆಘಾತಕಾರಿಯಾಗಿರತಕ್ಕಂಥ ವಿಚಾರ. ಈ ಹಿಂದೆ ಕೆಲಸ ಕೊಡಿಸುವ ಆಮಿಷ ಒಡ್ಡಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿದ್ದನ್ನು ರಾಜ್ಯ ನೋಡಿದೆ. ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಮೇಲೆ ಪೋಕ್ಸೋ ಕಾಯ್ದೆಯಡಿ ಅಪ್ರಾಪ್ತ ಬಾಲಿಕೆಯ ಮೇಲೆ ದೌರ್ಜನ್ಯ ಎಸಗಿದ ಆರೋಪದಡಿ ಕೇಸನ್ನು ದಾಖಲಾಗಿದ್ದನ್ನು ನೀವೆಲ್ಲರೂ ಸಹ ನೋಡಿದಿರಿ. ಇವರೆಲ್ಲರೂ ಸಹ ಯಾರ ಜೊತೆಗೆ ಬೇಕಾದರೂ ಒಪ್ಪಿತವಾದ ಸೆಕ್ಸನ್ನು ನಡೆಸಲಿ, ಅದು ಅವರ ವೈಯಕ್ತಿಕ ವಿಚಾರ ಆಗುತ್ತೆ. ಆದರೆ ಅವರು ತಮ್ಮ ಅಧಿಕಾರವನ್ನು ಬಳಸಿ ದೌರ್ಜನ್ಯ ಎಸಗ್ತಾರೆ ಅಂದಾಗ ಅದು ಅಪರಾಧ ಅನ್ನೋದನ್ನು ಇವರೆಲ್ಲರೂ ಸಹ ನೆನಪಲ್ಲಿ ಇಟ್ಕೋಬೇಕಾಗತ್ತೆ. karnataka ದಲ್ಲಿ ಸದ್ಯ ಬದುಕಿರುವ ಕೆಲವೇ ಮಾಜಿ ಮುಖ್ಯಮಂತ್ರಿಗಳಲ್ಲಿ ಒಬ್ಬರು ಫೇಮಸ್ ಆಗೋ ರೀತಿ ಈ ಕ್ಷಣಕ್ಕೆ ನಮಗೆ ಕಾಣಿಸ್ತಾ ಇದೆ. ಅವರ ವಿಡಿಯೋಗಳು ಹೊರಗಡೆ ಬಂದಿವೆ ಅನ್ನುವಂಥ ಮಾತು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಕೇಸ್ ಕೂಡ ಆಗಿದೆ. ಈಗ ಈ ಕ್ಲಬ್ಗೆ ಇನ್ನೊಬ್ಬ ಮಾಜಿ CM ಸೇರುವಂತಹ ಲಕ್ಷಣ ಎದ್ದು ಕಾಣ್ತಿದೆ. ಈ ಇಬ್ಬರು ಡಾಕ್ಟರ್ ನಾಯಕರು ಇವರಿಗೆ ಎಕ್ಸ್ಕಾರ್ಟ್ ಸೇವೆಯನ್ನು ವ್ಯವಸ್ಥೆಯನ್ನು ಮಾಡಿ ಇವರಿಗೆ ಹೆಲ್ಪ್ ಮಾಡಿದ್ದಾರೆ. ಯಾರು ಈ ಮಾಜಿ CM, ಯಾರು ಈ ಡಾಕ್ಟರ್ಸ್, ಈ ರಾಜ್ಯ ರಾಜಕಾರಣದಲ್ಲಿರ್ತಕ್ಕಂಥ ಡಾಕ್ಟರ್ಗಳು ಯಾರು? ಇದು ಕನ್ಫರ್ಮ್ ಆಗೋದಕ್ಕೆ ಆ ವ್ಯಕ್ತಿ ಸದ್ಯದಲ್ಲೇ ನ್ಯಾಯಾಲಯಕ್ಕೆ ಹೋಗಿ ಸ್ಟೇ ತರುವಂತಹ ಸಾಧ್ಯತೆ ಇದೆ. ಮುಂದಿನ ಬೆಳವಣಿಗೆ ಏನು ಅನ್ನುವಂಥದ್ದನ್ನು ತಿಳಿಯೋದಕ್ಕೆ ಕಾಯ್ತಾ ಇರಿ. Peepal TV ನೋಡ್ತಾ ಇರಿ. ಧನ್ಯವಾದಗಳು.